ಇದು ಜೆರೇನಿಯಂ ಅನ್ನೊಂದು ಸೌಂದರ್ಯವರ್ಧಕರಿದೆ. ಇದರಿಂದ ನಾವು ಏನು ಸೇಂಟ್ ವಸ್ತು ಅಂತೀವಲ್ಲ, ಹಾಂ, ಫಾರ್ಮೆಟಿಕಲ್ ಇದ್ರ ಸಂಬಂಧ ರೆಡಿ ಮಾಡ್ತಾರೆ ಅದನ್ನ. ಇದು ಆ್ಯಕ್ಚುಲಿ ಫಸ್ಟ್ ಬಿಗಿನಿಂಗ್ ಬಂದದ್ದು ಚೀನಾದಿಂದ. ಚೀನಾದಿಂದ ಇದು ಫಸ್ಟ್ ಮಹಾರಾಷ್ಟ್ರಕ್ಕೆ ಬಂತು. ಮಹಾರಾಷ್ಟ್ರದಿಂದ ಅಲ್ಲಿ ರೈತರ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದ ನಂತರ ಈಗ ಫಸ್ಟ್ ಉತ್ತರ ಕರ್ನಾಟಕದಲ್ಲಿ ಈಗ ಬಿಗಿನಿಂಗಾಗಿ ಸ್ಟಾರ್ಟ್ ಆಗೈತಿ. ಅದ್ರೊಳಗೆ ನಮ್ಮ ನಿಡಸೋಸಿ ಮಟ್ಟದ ಅಜ್ಜಾರ ಇಲ್ಲಿ ಸ್ಟಾರ್ಟ್ ಮಾಡಿದಾರೆ ಇದನ್ನ. ಇದೇ ಫಸ್ಟ್ ಪ್ಲಾಟ್ ನಮ್ದು. ಈಗಾಗಲೇ ಒಂದು ಕಟಿಂಗ್ ಆಗೈತಿ, ಇದು ಎರಡನೇ ಕಟಿಂಗ್.
ಇವ್ರ ಪ್ರೇರಣೆ.
ಹಾಂ, ಆ್ಯಕ್ಚುಲಿ ಅಂದ್ರೆ ಈಗ ಅಜ್ಜಗಳ ಪ್ರೇರಣೆ ನೋಡ್ಕೇಸಿಂದ ನಾವು ನಿಡಸೋಸಿ ಊರಾಗ ಒಂದು 4ರಿಂದ 5 ಜನ ಒಂದು 5-10 ಎಕರೆ ಸ್ಟಾರ್ಟ್ ಮಾಡಿದೆವು.
ಹ್ಮ್
ಇದ್ರದ್ದು ಮೇನ್ ಅಡ್ವಾಂಟೇಜ್ ಏನಂದ್ರೆ ರೀ, ಒಂದು ಸಲ ನೀವು ನಾಟಿ ಮಾಡಿದ್ರಂದ್ರೆ 3 ವರ್ಷ ತನಕ ಮತ್ತೆ ನಾಟಿ ಮಾಡಬೇಕಾಗಿಲ್ಲ.
ಹ್ಮ್
3 ತಿಂಗಳಿಗೆ ಒಂದು ಸಲ ಇದು ಬೆಳೆ ಬರ್ತೈತಿ.
ಹ್ಮ್
ಮೇನ್ಲಿ ಈಗ ಅಡ್ವಾನ್ಸ್ ಟೆಕ್ನಾಲಜಿ ನೋಡಿದ್ರೆ ನೀವು 72 ಡೇಸ್ ಒಳಗೆ ಒಂದು ಸಲ ನೀವು ಕಟಿಂಗ್ ಮಾಡ್ಬೋದು.
ಹ್ಮ್
72 ಡೇಸ್ ಒಳಗೆ ಒಂದು ಸಲ ಕಟಿಂಗ್ ಮಾಡಿದ್ರೆ ವರ್ಷಕ್ಕೆ ಮಿನಿಮಮ್ 5 ಕಟಿಂಗ್ ಆಗ್ತಾವೆ.
ಹ್ಮ್
ಒಂದು ಕಟಿಂಗ್ ಒಳಗೆ ಮಿನಿಮಮ್ 10 ಟನ್ ತೆಗಿಬೋದು.
ಹ್ಮ್
ಅಂದ್ರೆ ಎವರೇಜ್ 40 ಟನ್ ಕಬ್ಬು ಆಗ್ಬೇಕಾದ್ರೆ ನೀವು ಏನು ಕೆಲಸ ಮಾಡ್ತಿರಲ್ಲ ಅಷ್ಟೇ ಕೆಲಸ ನೀವು ಮಾಡಿದ್ರಂದ್ರೆ 10 ಟನ್ ಆರಾಮ್ ಸರಿ ನೀವು ಬೆಳಿಬೋದು.
ಹ್ಮ್ ಹ್ಮ್
10 ಟನ್ ನೀವು ಆರಾಮ್ ಬೆಳೆದ್ರಂದ್ರೆ ಡೆಸ್ಟಿಲೇಷನ್ ಪ್ಯಾಂಟ್ ನಿಮ್ಮದಾಗೆ ಇತ್ತು ಅಂದ್ರೆ ನೀವು ಅದನ್ನ ಆಯಿಲ್ ತೆಗೆದ ಕಶಿಂದ ಹೊರಗೆ ಫಾರ್ ಎಕ್ಸಾಂಪಲ್ ಈಗ ಬೆಂಗಳೂರು ಅಥವಾ ಮುಂಬೈಗೆ ಮಾರ್ಬೋದು. ಅಲ್ಲಿ ಕೇಳ್ಕರ್ ಕಂಪ್ನಿ ಅಂತ ಈಗ ಮೇನ್ ಫೇಮಸ್ ಕಂಪ್ನಿ ಮುಂಬೈ ಒಳಗೆ ಕೇಳ್ಕರ್ ಕಂಪ್ನಿ. ಅದು ಮಿನಿಮಮ್ ಪ್ರೈಸ್ 10,000ರಿಂದ 12,000 ಐತಿ. ಇವನ್ ನಿಮ್ಮ ಡೆಸ್ಟಿಲೇಷನ್ ಪ್ಲಾಂಟ್ ಇತ್ತಂದ್ರೆ ನೀವು 10,000ರಿಂದ 12,000 ರೂಪಾಯಿಗೆ ಮಾರಿರಪ್ಪ ಅಂತಂದ್ರೆ ಮಿನಿಮಮ್ 10,000 ಹಿಡಿದ್ರೂ ಒಂದು ಎಕರೆಗೆ 3 ತಿಂಗಳಿಗೆ ಒಂದು ಕಟಾವು. ಫಸ್ಟ್ ಕಟಾವ ನಾಟಿ ಮಾಡಿದ 4 ತಿಂಗಳ ತನಕ ಆಗ್ತೈತಿ. ಎರಡನೇ ಕಟಾವ ಪ್ರತಿ 3 ತಿಂಗಳಿಗೆ ಒಂದು ಬರ್ತೈತಿ. ನೀವೇನು ಮಾಡಿಲ್ಲ ಅಂದ್ರೆ ಬಿ ಮಿನಿಮಮ್ 4 ಕಟಾವು ಬರ್ತೈತಿ. ಅಂದ್ರೆ ಒಂದು ಕಟಾವಿಗೆ 10,000 ರೂಪಾಯಿ ಬರ್ತೈತಿ ನಿಮ್ಮ ಡೆಸ್ಟಿಲೇಷನ್ ಯೂನಿಟ್ ಇದ್ರೆ. ಆ ಡೆಸ್ಟಿಲೇಷನ್ ಯೂನಿಟ್ ಮಾಡ್ಬೇಕಾತಂದ್ರೆ ಒಂದು 500 ಕೆಜಿದ್ದು ಅಥವಾ 1 ಟನ್ನಿಂದ ಮಾಡ್ಬೋದು ನೀವು. 10ರಿಂದ 12 ಲಕ್ಷ ರೂಪಾಯಿ ಈಗಿನ ಒಂದು ಕೊಟೇಶನ್ ನಡೆದೈತಿ. ಇಲ್ಲ ಇಲ್ಲ ಅಂದ್ರೆ ನೀವು ಮಾಡ್ಬೇಕಾತಂದ್ರೆ ನಿಮಗೆ ನಿಯರ್ ಯಾರು ಅದಾರು ಡೆಸ್ಟಿನೇಷನ್ ಯೂನಿಟ್ ಯಾರು ತಯಾರಿಕೆ ಮಾಡ್ತಾರಲ್ಲ ಅವ್ರು ಭೇಟಿ ಮಾಡ್ಬೋದು. ಅಲ್ಲಿ ಎರಡು ರೀತಿ ಆಪ್ಷನ್ ಅದಾವ. ಈಗ ಏನು ಮಹಾರಾಷ್ಟ್ರ ಒಳಗೆ ರೇಟ್ ನಡೆದೈತಿ 5,000 ರೂಪಾಯಿ ಪರ್ ಟನ್. ಅಂದ್ರೆ ನಾವು ಈಗ ಏನು ಸೇಲ್ ಮಾಡಿದೇವಲ್ಲ ಇದು 5,000 ರೂಪಾಯಿ ಪರ್ ಟನ್ ಸೇಲ್ ನಡೆದೈತಿ. ಇವನ್ ಇಲ್ಲ ಅಂದ್ರೆ ನೀವು ಅವ್ರ ಡೆಸ್ಟಿಲೇಷನ್ ಕಾಸ್ಟ್ ಕೊಟ್ಟ ಕಶಿಂದ 3,500 ರೂಪಾಯಿ ಡೆಸ್ಟಿಲೇಷನ್ ಕಾಸ್ಟ್ ಕಷ್ಟ ನೀವು ಅದನ್ನ ಪರ್ಚೇಸ್ ಮಾಡ್ರಂದ್ರೆ ನಿಮಗೆ ಈಗ 12,000 ರೂಪಾಯಿ ರೇಟ್ ಇದ್ದ 8,000 ರೂಪಾಯಿದಂಗೆ ಸಿಗ್ತೈತಿ ರೈತರಿಗೆ. ಆ ಆಯಿಲ್ ನಾವು ಕೇಳ್ಕರ್ ಕಂಪ್ನಿ ಅವ್ರಿಗದು ನಾವ ಸ್ವತಃ ಹೋಗಿ ಕೊಟ್ಟು ಅಂದ್ರೆ 8,000 ರೂಪಾಯಿ ಡೆಸ್ಟಿಲೇಷನ್ ಕಾಸ್ಟ್ ನಿಮ್ಗೆ ಹಾಕಕ್ಕಾಗಲಿಲ್ಲ ಅಂದ್ರೆ 3,500 ನೀವು ಅವ್ರಿಗೆ ಪ್ರೊಸೆಸಿಂಗ್ ಕಾಸ್ಟ್ ಕೊಡೋದು. ಆ 3,500 ರೂಪಾಯಿ ಕೊಟ್ರಂದ್ರೆ ನಿಮಗೆ 8,000 ರೂಪಾಯಿ ಉಳಿದೈತಿ. ಒಂದು ಕಟಾವಿಗೆ 80,000 ರೂಪಾಯಿ ನಿಮ್ಗೆ ಉಳಿದೈತಿ. 8 8 4 32 ಅಂದ್ರೆ 3,20,000 ರೂಪಾಯಿ ಇತ್ತರದ ನಿಮ್ಗೆ 4 ಕಟಿಂಗ್ ಸಿಗ್ತೈತಿ. ಅದು ಯಾವಾಗ ನೀವು ಮಿನಿಮಮ್ 10,000 ರೂಪಾಯಿ ಮಾಡಿದಾಗ, 10 ಟನ್ ಮಾಡಿದಾಗ ಅಂದ್ರೆ 40 ಟನ್ನಿಂದ 3,20,000 ರೂಪಾಯಿ ಆಗ್ತೈತಿ ಟೋಟಲ್. ಈಗ ನೀವು ಕಬ್ಬಿಗೆ ಹೋಲ್ಸಿರಂದ್ರೆ ನೀವು ನಾರ್ಮಲ್ ನಮ್ಮ ರೈತರು ಏನು ಬೆಳಿತಾರಲ್ಲ ಮಿನಿಮಮ್ ಆದ್ರೆ 50 ಟನ್ ಬೆಳಿತಾರೆ. 50 ಟನ್ನಿಂದ ಎಷ್ಟಾದ್ರು 3,000 ರೂಪಾಯಿ ಇಳುವರಿ ಕೊಟ್ಟಾಗ ನೀವು 3,000 ರೂಪಾಯಿ ರೇಟ್ ಕೊಟ್ಟಾಗ 1,50,000 ರೂಪಾಯಿ ಆಗ್ತೈತಿ. ಅದ್ರ ಕಷ್ಟ ಎಲ್ಲ ನೀವು ತೆಗೆದ್ರಂದ್ರೆ ನಿಮಗೆ ಮ್ಯಾಕ್ಸಿಮಮ್ 1 ಲಕ್ಷ ರೂಪಾಯಿ ಉಳಿತೈತಿ.
ಇಲ್ಲಿ ನೀವು ಅದನ್ನ ನೀವು ಮಾಡ್ರಂದ್ರೆ ಮಿನಿಮಮ್ 2 ಲಕ್ಷ ರೂಪಾಯಿ ಉಳಿತೈತಿ.
ಕಬ್ಬಿನ ಬೆಳೆಗಿಂತಲೂ
ಅಂದ್ರೆ 50% ನಿಮ್ಮದು ಮಾರ್ಕೆಟ್ ಅಂದ್ರೆ ನಿಮ್ದು ಏನೈತ್ರಲ್ಲ ಹೆಚ್ಚಾಗ್ತೈತಿ. ಮತ್ತೆ ಇದ್ರೊಳಗೆ ನೀವು ನಡಬಟ್ಟೆ ಏನು ಮಾಡ್ಬೋದು, 4ರಿಂದ 4.5 ಫೂಟ್ರಿಂದ ನೀವು ಲೆಂತ್ ಮಾಡ್ಕೊಂಡಿರಂದ್ರೆ, ಯಾರು ಈಗ ಸಣ್ಣ ಸಣ್ಣ ರೈತರದಾರು, ನಮ್ದು 1 ಎಕರೆ ಐತಿ, 1.5 ಎಕರೆ ಐತಿ, 2 ಎಕರೆ ಐತಿ, 40 ದಿವ್ಸನಾಗ 45 ದಿವ್ಸನಾಗ ಬರುವಂತ ತರಕಾರಿ ಬೆಳೆಗಳದಾವು ಅಥವಾ ಸೋಯಾಬೀನ್ ಐತಿ, ಮಿಶ್ರ ಕ್ರಾಪ್ಗಳು ಮಾಡ್ಕೊಂಡ್ ಕಸಿಂದ ಇದು ಫಿಕ್ಸ್ ಇರ್ತೈತಿ.
ಮತ್ತೊಂದು ಬೆಳೆ.
ನಿಮ್ಗೆ 3 ತಿಂಗಳಿಗೊಂದು ಡಿಪಾಸಿಟ್ ಬರ್ತೈತಿ. ಅದಾದ ನಂತರ ನೀವು ಸಣ್ಣ ಸಣ್ಣ ಯಾವ್ಯಾವ ನಿಮ್ಗೆ ಬೆಳಿಬೇಕಲ್ಲ ಅವನ ಹತ್ರ ನಡಬಟ್ಟೆ ತಕೋಬಹುದು ನೀವು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಬಾಳಗೌಡ ಪಾಟೀಲ್ ರೀ, ನಿಡಸೋಸಿ ಗ್ರಾಮ.
ಹುಕ್ಕೇರಿ ತಾಲೂಕು ನಿಡಸೋಸಿ ಗ್ರಾಮದವರು. ನಾವು ಮೊದಲು ಈ ಬೆಳೆಯನ್ನು ಶ್ರೀಮಠದ ಹೊಲದಲ್ಲಿ, ಹರಗಾಪುರ ಗಡದ ಹತ್ರ ಇರೋ ಹೊಲದಲ್ಲಿ ನೋಡಿದ್ವಿ. ಉತ್ತರ ಕರ್ನಾಟಕದಾಗ ಮೊದಲ ಬಾರಿಗೆ ಹಚ್ಚಿದ್ರು ಅಜ್ಜವರು. ಇದು ಜೆರೇನಿಯಂ ಬೆಳೆ ಅಂತ. ಇದನ್ನ ನೋಡಿ ನಾವು ಇವರಿಂದ ಪ್ರೇರೇಪಣೆಗೊಂಡು ನಾವು 1 ಎಕರೆ ಮಾಡಿದ್ದೀವಿ ರೀ. ನಾವು ಫಸ್ಟ್ ತಂದಿದ್ದು ಪುಣೆಯಿಂದ 6 ರೂಪಾಯಿ ಒಂದು ಸಸಿ ತಂದಿದ್ವಿ. ಈಗ ತಂದು ಈಗ 1.5 ಮಂತ್ ಆಗಿದೆ ರೀ ನಾವು ಹಚ್ಚಿ. ಇವಾಗ ಇದರಿಂದ ಮೊದಲಂತ ಈಗ ನಾವು ಒಮ್ಮೆ ಹಚ್ಚಿದ್ರೆ 3 ವರ್ಷ ಹಚ್ಚು ಇದನ್ನಿಲ್ಲ. ಅಂದ್ರೆ ಮತ್ತೊಂದು ಸರ್ತಿ ಬೇರೆ ಬೆಳೆ ಹೆಂಗೆ ನಾವು ಬಿತ್ತೀವಲ್ಲ ರೀ, ಆ ಬಿತ್ತೋದು ಅವಶ್ಯಕತೆ ಇಲ್ಲ. ಒಮ್ಮೆ ಹಚ್ಚಿದ್ರೆ 3 ವರ್ಷ ನೀವು ಕಂಟಿನ್ಯೂ 3 ತಿಂಗಳಿಗೆ ಕಟಾವು ಮಾಡ್ತಾ ಹೋಗ್ಬೋದು ರೀ. ಇದರಿಂದ ಇನ್ನೊಂದು ಏನಾಗ್ತೈತೆ ಅಂದ್ರೆ ನಮ್ಗೆ ಖರ್ಚು ಕಡಿಮೆ ಆಗ್ತೈತಿ. ಯಾವ ರೀತಿ ಅಂದ್ರೆ 3 ತಿಂಗಳಿಗೆ ನಾವು ಬಿತ್ತಬೇಕು, ಗೊಬ್ಬರ ಹಾಕಬೇಕು, ಮತ್ತು ನೇಗಿಲ ಹೊಡಿಬೇಕು, ಅದೆಲ್ಲ ಏನೂ ಇರಲ್ಲ ರೀ. ಒಮ್ಮೆ ಹಚ್ಚಿದ್ರೆ ನಾವು ಪ್ರತಿ 3 ತಿಂಗಳಿಗೆ ಕಟ್ ಮಾಡ್ಕೊತ ಹೋದ್ರೆ ಎಷ್ಟು 50,000 ರಿಂದ 60,000 ಇನ್ಕಮ್ ಬರ್ತದೆ ರೀ. ಪ್ಲಸ್ ಖರ್ಚು ಏನೂ ಇರಲ್ಲ ರೀ. ಯಾಕಂದ್ರೆ ನಾವು ಔಷಧ ಗೊಬ್ಬರ ಅಷ್ಟೇ ಕುಡಿತೀವಿ. ಅದು ಬೇರೆ ಬೆಳೆಗೆ ಯಾವ ರೀತಿ ನಾವು ಚಲ್ ಗೊಬ್ಬರ ಕೊಡ್ತೀವಿ ಆ ರೀತಿ ಏನೂ ಬೇಕಾಗಿಲ್ಲ. ಮತ್ತು ಇದಕ್ಕೆ ಔಷಧ ಸ್ಪ್ರೇ ಅದು ಕಡಿಮೆ ಇದೆ. ಅಂದ್ರೆ ಬೇರೆ ಬೆಳೆಗೆ ನಾವು ಕೀಡಿ ಅವು ಇವೆಲ್ಲ ಕಾಟ ಜಾಸ್ತಿ ಇರ್ತದೆ ರೀ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹತ್ತಲ್ಲ ರೀ ಯೂಸ್. ಅಂತಂದ್ರೆ ಭಾಳ ಆದ್ರೆ ನಿಮ್ಗೆ ಔಷಧ ಗೊಬ್ಬರ ಸೇರಿ ಒಂದು 5,000 ರಿಂದ 6,000 ರೂಪಾಯಿ ಬರ್ತದೆ ರೀ ಒಂದು ಸರ್ತಿ. ಆಮೇಲೆ ಮತ್ತೆ ಯಾವ್ದು ಬೇಕು ರೀ?
ಈಗ ಕಬ್ಬಿಗೆ ಮತ್ತು ಇದಕ್ಕೆ ಇರುವಂಥ ವ್ಯತ್ಯಾಸ.
ಕಬ್ಬಿಗೆ ಏನು ಹೆಂಗಿತ್ತು ರೀ, ನಿಮಗೆ ಮಿನಿಮಮ್ ಕಬ್ಬು ಒಂದು ಸರ್ತಿ ಪೀಕ್ ಮಾಡಿದ್ರೆ 12 ತಿಂಗಳು ಬೇಕು ರೀ. 12 ತಿಂಗಳು ಆದ್ಮೇಲೆ ಅದು ಹೋಗಿ ನಮ್ಗೆ ಬಿಲ್ ಬರೋಕೆ 14ರಿಂದ 15 ತಿಂಗಳು ಆಗ್ತದೆ. ಬಟ್ ಇದು ಆ ರೀತಿ ಅಲ್ಲ ರೀ, ನೀವು ಒಂದು ವರ್ಷ ಕಾಯೋ ಅವಶ್ಯಕತೆ ಇಲ್ಲ ರೀ. ಒಂದು ವರ್ಷದಾಗ ನೀವು 3ರಿಂದ 4 ಬ್ರೀಡ್ ತಗೋಬೋದು ರೀ. 3ರಿಂದ 4 ಬ್ರೀಡ್ ಆದ್ರೆ 50,000ದಂಗೆ 2 ಲಕ್ಷ ರೂಪಾಯಿ ಆಯ್ತು ರೀ. 4 ಬ್ರೀಡ್ ಹಿಡಿದ್ರು 50,000.
ಒಂದು ಎಕರೆಗೆ 50,000 ಮೂರು ಒಂದು ಎಕರೆಗೆ.
ಹಾಂ ಹಾಂ ನಾನು ಕಡಿಮೆ ಹೇಳ್ತಾ ಇರೋದು. ಬಟ್ ಒಂದು ಎಕರೆಗೆ 50,000ದಿಂದ 4 ಸರ್ತಿ ಅಂದ್ರೆ ವರ್ಷಕ್ಕೆ 2 ಲಕ್ಷ ರೂಪಾಯಿ ಆಯ್ತು.
2 ಲಕ್ಷ.
ಬಟ್ ಕಬ್ಬಿಂದ ಎಷ್ಟು ಆಗ್ತೈತೆ ರೀ? 50 ಟನ್ ಹಿಡಿದ್ರೂ ವರ್ಷಕ್ಕೆ ನಾವು ವೇಟ್ ಮಾಡ್ಬೇಕಾಗ್ತೈತಿ.
1 ಲಕ್ಷ, 1 ಲಕ್ಷ.
ಅಷ್ಟು ಇನ್ಕಮ್ ಆಗೋದಿಲ್ಲ ರೀ.
ಈಗ ಎಷ್ಟು ಜನ ರೈತರು ಮಾಡಿದ್ರು?
ನಮ್ಮ ಊರಲ್ಲಿ 5 ಜನ ಮಾಡೀವಿ ರೀ. ನಾನು, ಬಾಳ್ಗೊಂಡ್ರ ಪಾಟೀಲ, ಸುನೀಲ್ ಅವರು, ಅನಿಲ್ ಅವರು.
ಸ್ವಾಮೀಜಿಯವ್ರ ಪ್ರೇರಣೆಯಿಂದ.
ಹಾಂ, ಸ್ವಾಮೀಜಿ ಅವ್ರು ಫಸ್ಟ್ ಅವ್ರು ಹಚ್ಚಿದ್ರು ರೀ. ನಾವು ಇಲ್ಲಿ ಯಾವುದೋ ಒಂದು ಕೆಲ್ಸಕ್ಕೆ ನಿಮಿತ್ತ ಬಂದಾಗ ನೋಡಿದ್ವಿ ರೀ. ಇದೇನು ಅಂಥೇಳಿ ನಾವು ಮಠಕ್ಕೆ ಹೋಗಿ ಎಂಕ್ವೈರಿ ಮಾಡಿದ್ವಿ. ಅವಾಗ ಅಜ್ಜಾರ್ ಕರ್ಸಿ ಹೇಳಿದ್ರು, ಹಿಂಗೆ ನಾವು ಮಹಾರಾಷ್ಟ್ರದಿಂದ ತಂದು ಮಾಡೀವಿ, ನೀವು ನೋಡ್ರಿ ಅಂಥೇಳಿ. ಮತ್ತು ಬಂದು ಮತ್ತೊಂದು ಸರ್ತಿ ನಾವೆಲ್ಲ ಪರಿಶೀಲನೆ ಮಾಡಿದಾಗ ಇದೇನೋ ನಮಗೆ ಚಲೋ ಅನ್ನಿಸ್ತು ರೀ. ಯಾಕಂದ್ರೆ ಖರ್ಚಿಲ್ಲ, 3 ವರ್ಷ ಮಾಡ್ಬೋದಲ್ಲ. ಒಂದೊಂದು ಕಡೆ ನಾಸಿಕ್ ಸೈಡ್ ನಾವು ಎಂಕ್ವೈರಿ ಮಾಡಿದಾಗ 3 ವರ್ಷ, ಆಮೇಲೆ ನಾಸಿಕ್ ಸೈಡ್ 5 ವರ್ಷ ಮಾಡಿದವ್ರು ಅದಾರ ರೀ.
ಇದರ ಅವಧಿ 3 ವರ್ಷ ಅಂದ್ರೆ ಒಂದು ಸಲ ಹಚ್ಚಿದ್ರೆ.
ಬಟ್ ನಾವು ನೋಡೋಣ ರೀ, ಈಗ ಫಸ್ಟ್ ಟೈಮ್ ಐತಿ, ಈಗ ನಾವು ಇಂಪ್ರೂವ್ಮೆಂಟ್ ಮಾಡಿದ್ರೆ 5 ವರ್ಷ ಮಾಡೋ ವಿಚಾರದಾಗ ಐತ್ರಿ ನಮ್ದು.
ಅಂದ್ರೆ ಈಗ ಇದರಿಂದ ಅಜ್ಜಗಳು ಲಾಭ
ಹಾಂ, ಆಲ್ರೆಡಿ ಒಂದು ಬ್ರೀಡ್ ಹೋಗೈತ್ರಿ ಈಗ ಅವ್ರದ್ದು. ಒಂದು ಬ್ರೀಡ್ ಹೋದಾಗ 12 13 ಟನ್ ಆಗಿತ್ತಂದ್ರಿ. ಬಟ್ ಫಸ್ಟ್ ಟೈಮ್ ಕಡಿಮೆ ಇರ್ತದೆ ರೀ. ಎರಡನೇ ಬ್ರೀಡ್, ಮೂರನೇ ಬ್ರೀಡ್ 15ರಿಂದ 20 ಟನ್ ತನಕ ಹೋಗ್ತೈತೆ ರೀ ಒಂದು ಎಕರೆ.
ಹಿಂಗೆ ಮಾಡೋದ್ರಿಂದ ರೈತರಿಗೆ ಉಪಯೋಗ ಅದ, ಆಮೇಲೆ ಶ್ರಮನೂ ಕಡಿಮೆ ಅದ.
ಭಾಳ ಉಪಯೋಗ ಐತ್ರಿ. ಯಾಕಂದ್ರೆ ಕೆಲ್ಸಕ್ಕೆ ಮೊದಲೇ ಈಗಿನ ಟೈಮ್ದಾಗ ಆಳುಗಳು ಸಿಗ್ತಾ ಇಲ್ಲ ರೀ. ಆಳುಗಳು ಅವಶ್ಯಕತೆ ಹತ್ತಲ್ಲ ರೀ. ಒಂದು ಸರ್ತಿ ಪ್ರತಿ 3 ತಿಂಗಳಿಗೆ ಕಟ್ ಮಾಡೋದಷ್ಟೇ, ನಡಕ್ಕೆ ಕಸನೂ ಆಗಲ್ಲ ರೀ ಇದ್ರಾಗ ಮೇನ್ ಅಂತಂದ್ರೆ. ಬೇರೆ ಬೆಳೆಗತ್ಲೆ ಕಸ ತೆಗಿಬೇಕು, ಆಮೇಲೆ ಎಡಗುಟ್ಟಿ ಹೊಡಿಬೇಕು, ಅವೆಲ್ಲ ಏನು ಖರ್ಚು ಇರಲ್ಲ ರೀ.
ಇದ್ರ ಹೂ ಅದಕ್ಕೂ ನಾನು ಹೂ ಚೂಟ್ಬೇಕಂತ ಯಾಕ್ರಿ ಅದು?
ಹೂ ಚೂಟಿದ್ರೆ ನಿಮ್ಗೆ ಮತ್ತೆ ಹೊಡಿತೈತೆ ರೀ. ಇಲ್ಲ ಅಂತಂದ್ರೆ ಅದೇನು ಮಾಡ್ತೈತಿ, ಹೂ ಎಲ್ಲ ರಸ ಹೀರ್ಕೊಂಡು ಅದು ಕೆಳಗಿಂದೆಲ್ಲ ಒಣಗಿಸ್ತೈತಿ ಮತ್ತು ಒಡೆಯಲ್ಲ ರೀ ಅದು ಬೆಳೆ.
ಅಂದ್ರೆ ಈಗ ಹೂ ಅದೊಂದು ಕಿತ್ತು ಬಿಡ್ಬೇಕು ಅದು.
ಕೇಳ್ಬೇಕು.
ಹ್ಞೂ ಹ್ಞೂ.
ತೆಗೆದ್ರು ವರ್ಷಕ್ಕೆ 82,000 ರೂಪಾಯಿ ನಿಮಗೆ ಬರ್ತದೆ ಇದು.
ಖರ್ಚು ಹೋಗಿ ಬರ್ತೈತಿ.
ಖರ್ಚು ಹೋಗಿ 82,000 ರೂಪಾಯಿ ಬರ್ತದೆ ನಿಮಗೆ.
ಹ್ಞೂ ರೀ.
ಅದ್ರದ್ದು ಎಷ್ಟು ಬರ್ತದೆ ಒಂದು ಎಕರೆಗೆ?
ಅದು ಖರ್ಚು ಈಗ ಈ ವರ್ಷ ಎಲ್ಲ ಡೊಣ್ಣೆ ಹುಳ ಭಾಳ ಅದಾವ್ರಿ.
50,000.
ಅಲ್ಲ, ಏನೇ ಇರಲಿ, ಒಂದು ವರ್ಷಕ್ಕೆ ಎಷ್ಟು ಬರ್ತದೆ?
ಡೊಣ್ಣೆ ಹುಳ ಇಲ್ಲ.
40,000ರಿಂದ 50,000 ರೂಪಾಯಿ ಬರ್ತದೆ ನಿಮಗೆ. ಮತ್ತು ಇದಿಷ್ಟು.
11 ಟನ್ ಆಗೈತ್ರಿ.
ಹೌದು.
55,000 ಆತ್ರಿ. ಬರೀ 5,000 ಹಿಡದ್ರಿ.
ಹ್ಮ್ ಹ್ಮ್ ಹೌದು ಹೌದು.
ಈ ಸಲ ಇಲ್ಲ ಅಂದ್ರೆ 15 ಟನ್ ಆಗ್ತೈತ್ರಿ.
ಎರಡನೇ ಬ್ರೀಡ್ ಹೆಚ್ಚು ಬರ್ತೈತಿ ರೀ.
ಎರಡನೇ ಮತ್
ಎರಡನೇದು ಇದು ಅದಕ್ಕಿಂತನೂ ಹೆಚ್ಚು ಇದಾಯ್ತು.
ಹಾಂ, ಡ್ರಿಪ್ ಅದ ಎಲ್ಲ ಹೊಡಿತೈತಿ ಕೆಳಗೆಲ್ಲ. ಇದು ಇಲ್ಲೆಲ್ಲ ಹೊಡಿತೈತೆಲ್ಲ, ಅದ್ರ ಬೇರ್ನೆ ಹೊಡಿತೈತೆಲ್ಲ.
ಸೈಡ್ ಬರ್ತೈತಿ.
ಇದು ಇದ ಹಿಂಗೆ ಬಂದಂಗೆ ಬಂದಂಗೆ ಎಷ್ಟು ಹಿಂಗೆ ಹೊಡಿಯುತ್ತೆ ಹಂಗೆ ಅದು ಇನ್ಕಮ್ ಹೆಚ್ಚಾಗತ್ತೆ.
ಹೌದು.
ಗಿಡ ಭಾಳ ಅಗಲ್ ಸಿಗುತ್ತೆ, ಆಮೇಲೆ ಟನ್ನೇಜ್ ಹೆಚ್ಚಾಗತ್ತೆ ನಮ್ಗೆ.
ಮೂರನೇ ಬ್ರೀಡ್, ನಾಲ್ಕನೇ ಬ್ರೀಡ್ ಅಂತೂ ಕೂಡ್ಕೊಂಡು ಬಿಡ್ತೈತಿ.
ಹಾಂ, ಇದು 3 ವರ್ಷ ತನಕ ಇರುತ್ತೆ ಇದು ಕಬ್ಬಿದ್ದಂಗೆ.
3 ವರ್ಷ. ಒಬ್ಬರು 5 ವರ್ಷ ಇಟ್ಟಾರ.
ಹಾಂ,
ನಾಸಿಕದಾಗ 5-5 ವರ್ಷ ಇಟ್ಟಾರ.
ಮಾಡ್ಕೋಬೋದು ನಾವು. ಅದಕ್ಕೇನದ, ನಾವು ವ್ಯವಸ್ಥಿತವಾಗಿ ಮಾಡ್ಕೊಂಡ್ರೆ 30 ವರ್ಷ ಹೋಗ್ತಾವ.
ಹಾ.
ಅದು ಶಾಣೆತನ ಇಷ್ಟೇ, ರೈತನ ಶಾಣೆತನ ಇದ್ರಾಗ.
ಈ ಕಬ್ಬು ಒಬ್ರು ಅಜ್ಜಾರು ಯಾರೋ ಹಚ್ಚಿದ್ರು.
ಎರಡು ಸರಿ ನಿಮ್ಮ ಕೈ ವಾಸನೆ ಆಗತ್ತೆ.
ಮತ್ತೇನ್ರಿ, ಒಳ್ಳೆ ನಮ್ಗೆ ನೇಗ್ಲ ಹೊಡಿಯೋದ್ರಿ, ಇದ ಮಾಡೋದ್ರಿ, ತೆನ್ನಿವಲ್ರಿ ಅದಕ್ಕೇನು ಕಸ ಬರಂಗಿಲ್ರಿ.
ಕಸ ಗಿಸ ಏನಿಲ್ಲ. ಕಸ.
ಅದು ಹಚ್ಚಾಕತ್ತಿದ್ದು ಆಗ ಕಟಾವ್ ಬಂದಿತ್ರಿ ಅದು.
ಹ್ಮ್
ಬಿಡ್ಬೇಕಪ್ಪ ಅಂತ ಹಿಂಗ ಅನ್ಸಿತ್ರಿ ಅದು.
ಹ್ಮ್ ಹ್ಮ್
ಏ ಅಜ್ಜಾರಿಗೇನು ಹೇಳಿದ್ರೆ ಸಿಟ್ಟು ಬರ್ಬೋದು. ಇವ್ರು ಮಠದವ್ರ ನನಗೆ ಬಂದು ಹೇಳಿದ್ರು, ಹಚ್ಚಬೇಡ್ರಿ ನೀವು ಅಂತೇಳಿ.
ಹೌದು ಹೌದು.
ನನಗೆ ಬಂದು ಹೇಳಿದ್ರು, ಇಲ್ರಿ ನಾ ಹಚ್ಚಿನ.
ಮತ್ತೆ ನೀವು ಹಚ್ಚಿದ್ರೆ ಮತ್ತೆ ಅಜ್ಜಾರ್ ನಮಗೆ ಬೆನ್ನ ಹತ್ತಾರೆ.
85,000 ರೂಪಾಯಿ ಬಂದಿತ್ರಿ ಹಾಕಂತಿರ್ರಿ.
ಹೌದು.